ಇಲ್ಲ ಇಲ್ಲ ಈಗಾಗಲೇ ನಾವು ಈಗ ಬಹುಶಃ ಇನ್ನೊಂದು ಎರಡು ಮೂರು ದಿನದಲ್ಲಿ ಕಾನ್ಸ್ಟೇಬಲ್ಲು ನಾಲ್ಕು ಸಾವಿರದ ಆರುನೂರು ಜನ ಕಾನ್ಸ್ಟೇಬಲ್ಸಿಗೆ ರೆಕ್ರೂಟ್ಮೆಂಟ್ ನೋಟಿಫಿಕೇಷನ್ ಆಗುತ್ತೆ. ಇನ್ನೊಂದು ಎರಡು ಮೂರು ಆಗುತ್ತೆ. ಸಿ ಎಮ್ ಸಿ ಎಮ್ ಹತ್ರ ಹೋಗಿದೆ ಫೈಲು. ಮುಂದೆ ಈಗ ಐನೂರ ನಲ್ವತ್ತೈದು ಸಬ್ ಇನ್ಸ್ಪೆಕ್ಟ್ರದ್ದು ಮಾಡಿ ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಈಗಾಗಲೇ ಆರು ಏಳು ತಿಂಗಳಾಯಿತು. ಅವರು ಇನ್ನೊಂದು ನಾಲ್ಕು ತಿಂಗಳಿಗೆ ಅವರು ಡಿಪಾರ್ಟ್ಮೆಂಟಿಗೆ ಬರ್ತಾರೆ. ನಾನ್ನೂರ ಎರಡು ಜನದ್ದು ಕೂಡ ನಾವು ಆದೇಶ ಇಶ್ಯೂ ಮಾಡಿದ್ದೀವಿ. ಅಲ್ಲಿಗೆ ನಮಗೆ ಹೆಚ್ಚು ಕಡಿಮೆ ನೈನ್ ಹಂಡ್ರೆಡ್ ಆಡು ಸಬ್ ಇನ್ಸ್ಪೆಕ್ಟ್ರದ್ದು ಆಗುತ್ತೆ. ಈಗ ಕಾನ್ಸ್ಟೇಬಲ್ಸ್ದು ನಮ್ಮಲ್ಲಿ ಒಂದು ಹದಿನೈ ಹದಿನೈದು ಸಾವಿರ ಹುದ್ದೆ ಖಾಲಿ ಇದೆ. ಅದನ್ನು ನಾವು ಹಂತ ಹಂತವಾಗಿ ಮಾಡ್ತೀವಿ. ಈಗ ಐದು ಸಾವಿರ ನಾವೀಗ ಮಾಡಿಬಿಡ್ತೀವಿ. ಅದಾದಮೇಲೆ ಇನ್ನೊಂದು ಐದು ಸಾವಿರ ಆ ಥರ ಮಾಡ್ಕೊಂಡು ಹೋಗ್ತೀವಿ. ಯಾಕೆಂದ್ರೆ ನಮ್ಗೆ ಟ್ರೈನಿಂಗ್ ಕೊಡೋದಕ್ಕೂ ಜಾಗ ಬೇಕಲ್ಲ, ಒಂದೇ ಸರಿ ಮಾಡೋಕ್ಕಾಗೋದಿಲ್ಲ. ಟ್ರೈನಿಂಗ್ ಕೊಡೋದಕ್ಕೂ ಕೂಡ ನಮಗೆ ನಮ್ಮ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಏನಿದೆ ಅದು ಕೆಪಾಸಿಟಿನ ನೋಡಿಕೊಂಡು ನಾವು ಮಾಡ್ತೀವಿ. Thank you.
Thank you sir.